Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. Siri devotional Talksಲ್ಲಿ ನೀವು ಸುಮಾರು ಜನ ಬಾಬಾರವರ ಒಂದು ಪವಾಡಗಳ ಬಗ್ಗೆ ಆ ತಂದೆಯ ವಿಡಿಯೋಗಳನ್ನು ಮಾಡಿ ಅಕ್ಕ ಅಂತ ಹೇಳಿರೋದ್ರಿಂದ ತಪ್ಪದೆ ಅದರ ಒಂದು ಚಾನಲನ್ನು ಕೂಡ ನಾವು ಪ್ರಾರಂಭಿಸಿದ್ದೀವಿ ಸ್ನೇಹಿತರೆ. ಗುರು ಡಿವೋಷ್ನಲ್ ಟಾಕ್ಸ್ ಆ ಚಾನಲ್ಲಿನ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ, ಒಮ್ಮೆ ಚೆಕ್ ಮಾಡಿ. ನಿಮ್ಮ ಪ್ರೀತಿ, ವಿಶ್ವಾಸ ಹಾಗೂ ನಿಮ್ಮ ಪ್ರೋತ್ಸಾಹ ಎಲ್ಲ ಕೂಡ ಈ ಒಂದು ಚಾನಲಲ್ಲಿ ತೋರಿಸಿರುವ ಹಾಗೆ ಅದರ ಮೇಲೂ ಕೂಡ ಗುರು ಡಿವೋಷ್ನಲ್ ಟಾಕ್ಸ್ ಮೇಲೂ ಕೂಡ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ಈಗ ತಪ್ಪದೆ ಈ ಒಂದು ಪರಿಹಾರ ಬಂದು ನಾವು ಯಾವುದೇ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರ. ಸುಮಾರು ಜನ ಈಗ ಏನು ಕಮೆಂಟ್ ಮಾಡ್ತಾ ಇದ್ದಾರೆ ಅಂದರೆ, ನಮಗೆ ಹಣದ ಅವಶ್ಯಕತೆ ಜಾಸ್ತಿ ಇದೆ ಅಕ್ಕ, ಸಾಲ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತಂದ್ಬಿಟ್ಟು. ಆದರೆ ಪರಿಹಾರಗಳು ಬಂದು ಸ್ನೇಹಿತರೆ ನಮ್ಮಲ್ಲೇ ಇರುತ್ತೆ. ಅದರ ಜೊತೆ ಈ ಪರಿಹಾರಗಳಿಗೆ ಒಂದು ಬೂಸ್ಟರ್ ಅನ್ನೋ ಥರ ನಾವು ಮಾಡುವ ಕೆಲಸಗಳ ಜೊತೆ ಈ ಮಂತ್ರಗಳು, ಈ ಪರಿಹಾರಗಳು ಸಹಾಯಕ್ಕೆ ಬರುತ್ತೆ. ಆದರೆ ಬರೀ ನಾವು ಏನು ಪ್ರಯತ್ನ ಪಡದೆ ಮಂತ್ರಗಳನ್ನೇ ಹೇಳ್ಕೊಳ್ತೀವಿ, ಈ ಪರಿಹಾರಗಳನ್ನೇ ಮಾಡ್ಕೊಳ್ತೀವಿ ಅನ್ನೋದಾದರೆ ಅದು ಆಗೋದಿಲ್ಲ. ನಮ್ಮ ಪ್ರಯತ್ನದ ಜೊತೆ ದೇವರ ಆಶೀರ್ವಾದ ಸೇರಬೇಕು ಅಂದರೆ ನಾವು ಯಥಾವತ್ತಾಗಿ ನಮ್ಮ ಕೆಲಸನ ಮಾಡಬೇಕು, ನಾವು ಫಾಲೋ ಮಾಡಬೇಕು ಸ್ನೇಹಿತರೆ. ನಮಗೆ ಒಂದು ಅರಿವು ಅನ್ನೋದು ಇರಲೇಬೇಕು. ಏಕೆಂದರೆ ನಾವು ಒಂದು ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಆ ನೂರು ರೂಪಾಯಿಯಲ್ಲಿ ನಾವು ಒಂದು ಐದು ರೂಪಾಯಿ ಮಾತ್ರ ಸಾಲ ಮಾಡ್ಕೊಳ್ಬೇಕಾಗುತ್ತೆ. ಆಗ ಮಾತ್ರ ಜೀವನದಲ್ಲಿ ನೆಮ್ಮದಿ ಕಾಣೋದಕ್ಕೆ ಸಾಧ್ಯ. ಇಲ್ಲ, ಆ ಥರ ಇಲ್ಲ, ನಾವು ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಇನ್ನೂರು ರೂಪಾಯಿ ಸಾಲ ಮಾಡ್ಕೊಳ್ತೀವಿ. ಯಾವುದಾದ್ರೂ ಅಕ್ಕ ಮಂತ್ರಗಳನ್ನ ತಿಳಿಸ್ಕೊಡಿ, ಬೇಗ ನಮಗೆ ದುಡ್ಡು ಬರಬೇಕು. ರಾತ್ರಿ ಕಮೆಂಟ್ ಮಾಡ್ತಾರೆ, ಬೆಳಗ್ಗೆ ಅಷ್ಟೊತ್ತಿಗೆ ನಮಗೆ ದುಡ್ಡು ಬೇಕು. ಆ ಥರ ಎಲ್ಲ ನಾವು ಯಾವಾಗಲೂ ಅಷ್ಟೇ ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಬೇಕು ಸ್ನೇಹಿತರೆ. ದೇವರ ಆಶೀರ್ವಾದ ಸಿಗೋದು ಅಂದರೆ ನಮಗೆ ಕ್ಷಣ ಮಾತ್ರದಲ್ಲೇ ಯಾವುದೂ ಅಷ್ಟೇ ಬೆಳಗಾಗುವಷ್ಟರಲ್ಲೇ ಆಶ್ಚರ್ಯ ಪಡುವಷ್ಟು ಜೀವನ ಬದಲಾವಣೆ ಅನ್ನೋದಾಗೋದಿಲ್ಲ. ಆದರೆ ಈ ಪರಿಹಾರಗಳು, ಈ ಮಂತ್ರಗಳು ತಪ್ಪದೆ ನಮಗೆ ಸಹಾಯ ಮಾಡುತ್ತೆ. ಯಾವಾಗ ಸಹಾಯ ಮಾಡುತ್ತೆ ಅಂದರೆ ನಮ್ಮ ಪ್ರಯತ್ನ ಯಾವಾಗಲೂ ನಿರಂತರವಾಗಿರಬೇಕು. ನಾವು ಎಷ್ಟು ಮಾತ್ರ ಮಾಡ್ತಾಯಿದ್ದೀವಿ, ನಮ್ಮ ಕೆಲಸನ ಎಷ್ಟು ಪ್ರೀತಿಸ್ತಾ ಇದ್ದೀವಿ, ಆ ಕೆಲಸದಲ್ಲಿ ನಾವು ನಮ್ಮ ದುಡಿಮೆ ಎಷ್ಟಿದೆ, ಆ ದುಡಿಮೆಯಲ್ಲಿ ನಾವು ಎಷ್ಟು ಖರ್ಚು ಮಾಡ್ತಾಯಿದ್ದೀವಿ, ನಮ್ಮ ಒಂದು ಯಾವ ರೀತಿ ನಾವು ನಡ್ಕೊಳ್ತಾ ಇದ್ದೀವಿ, ಇದು ಎಲ್ಲ ಲೆಕ್ಕಾಚಾರಕ್ಕೆ ಬರುತ್ತೆ. ಆಗ ಮಾತ್ರ ನಾವು ಮಾಡುವ ಕೆಲಸಗಳಲ್ಲಿ ನಮಗೆ ಯಶಸ್ಸನ್ನು ಆ ದೇವರೇ ಕೊಡ್ತಾರೆ. ತಪ್ಪದೇ ಈ ಪರಿಹಾರನ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಕೆಲಸದ ಜೊತೆ ನಿಮ್ಮ ದುಡಿಮೆ ಇನ್ನಷ್ಟು ಹೆಚ್ಚಾಗೋದಕ್ಕೆ, ಆದಾಯ ಹೆಚ್ಚಾಗೋದಕ್ಕೆ, ಮನೆಯಲ್ಲಿ ನೀವು ಸುಖ ಶಾಂತಿ ಸಮೃದ್ಧಿಯಿಂದ ಇರೋದಕ್ಕೆ ಒಂದು ವೀಳ್ಯದೆಲೆನ ತಗೊಳ್ಳಿ. ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಒಂದು ರೂಪಾಯಿ ಕಾಯಿನು, ಪಚ್ಚ ಕರ್ಪೂರ, ಐದು ಲವಂಗ, ಐದು ಏಲಕ್ಕಿ. ಏಲಕ್ಕಿ ಬಂದು ಚೆನ್ನಾಗಿ ಹಸಿರಾಗಿರಬೇಕು, ಹಾಗೆ ಲವಂಗ ಬಂದು ಮೊಗ್ಗಿರಬೇಕು. ಈ ರೀತಿ ಚೆನ್ನಾಗಿರುವಂಥದ್ದನ್ನು ತಗೊಂಡು ನೀವು ಫೋಲ್ಡ್ ಮಾಡಿ ಈ ಒಂದು ವೀಳ್ಯದೆಲೆಯಲ್ಲಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು, ನಿಮ್ಮ ಹ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಬಹುದು, ಅಥವಾ ನೀವು ದುಡ್ಡು ಎಲ್ಲಿಡ್ತೀರ ನೋಡಿ ಆ ಜಾಗದಲ್ಲಿ ಇಟ್ಕೊಳ್ಬಹುದು. ಅಕಸ್ಮಾತ್ ಗಂಡು ಮಕ್ಕಳು ಮಾಡ್ಕೊಳ್ತಾ ಇದ್ದರೆ ನಿಮ್ಮ ಜೋಬಲ್ಲಿ ಕೂಡ ಇಟ್ಕೊಳ್ಬಹುದು, ಅಥವಾ ನಿಮ್ಮ ಬ್ಯಾಗಲ್ಲಿ ಕೂಡ ಇಟ್ಕೊಳ್ಬಹುದು. ಯಾವಾಗಲೂ ನಾವು ಮಾಡಿಕೊಳ್ಳುವ ಪರಿಹಾರಗಳು ಕೂಡ ನಮಗೆ ತುಂಬ ಧೈರ್ಯವನ್ನು ಕೊಡುತ್ತೆ, ನಂಬಿಕೆಯನ್ನು ಕೊಡುತ್ತೆ. ನಾಳೆ ಅನ್ನುವ ಒಂದು ದಿನವನ್ನು ನಾವು ಬದುಕಬೇಕು, ನಾಳೆ ಅನ್ನೋದು ನಮಗೆ ನಮ್ಮ ಜೀವನದಲ್ಲಿ ಇದೆ ಅನ್ನುವ ಒಂದು ನಂಬಿಕೆಯಿಂದ ಬದುಕೋದೇ ಒಂದು ಬೂಸ್ಟರ್ ಅಂತ ಹೇಳ್ಬಹುದು. ಈ ಪರಿಹಾರಗಳು ಮಾಡಿಕೊಂಡಾಗ ಸ್ನೇಹ ಭರವಸೆಯಿಂದ ಮಾಡಿಕೊಳ್ಳಿ, ತುಂಬ ಒಳ್ಳೆಯ ರಿಸಲ್ಟ್ ತಂದುಕೊಡುತ್ತೆ. ಸುಮಾರು ಜನ ನಮಗೆ ಅಕ್ಕ ಲೋನ್ ಕಟ್ಟೋದಿದೆ, ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಇದೆ, ಹಣದ ಅವಶ್ಯಕತೆ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ವಸ್ತುಗಳು ಕೂಡ ನಮಗೆ ಲಕ್ಷ್ಮಿಯ ಸುಗಂಧಭರಿತವಾದ ವಸ್ತುಗಳು, ತಾಯಿಗೆ ತುಂಬ ಪ್ರಿಯಕರವಾದ ವಸ್ತುಗಳಾಗಿರೋದ್ರಿಂದ ನಾವು ಏನೇ ಮಾಡಲಿ ಸ್ನೇಹಿತರೆ, ಈ ಪರಿಹಾರ ಅಂತಲೇ ನಾನು ಹೇಳ್ತಾ ಇಲ್ಲ, ನೀವು ಏನೇ ಮಾಡಿ ಆ ಪರಿಹಾರಗಳಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇರಬೇಕು. ಈ ಪ್ರಯತ್ನ ನಾವು ಪಡ್ತಾ ಇದ್ದೀವಿ ಅಂದರೆ ತಪ್ಪದೇ ನಮಗೆ ಒಳ್ಳೆಯದಾಗುತ್ತೆ ಅನ್ನುವ ಭಾವನೆ ಯಾವತ್ತೂ ನಿಮ್ಮ ಮನಸ್ಸಲ್ಲಿ ಮೂಡುತ್ತೆ ನೋಡಿ, ಆಗ ಮಾತ್ರ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಸುಮ್ಮನೆ ಏನೋ ನಾವು ಸ್ಕ್ರಾಲ್ ಮಾಡ್ತಾ ಇರ್ತೀವಿ, ಒಂದು ವಿಡಿಯೋ ಕಾಣಿಸ್ತು ಅದನ್ನು ನೋಡಿ ಈ ಪರಿಹಾರ ಮಾಡ್ಕೊಳ್ಳೋಣ, ನೋಡೋಣ ಯಾವ ಥರ ಆಗುತ್ತೋ ಅಂತ ನಾವು ಅಂದ್ಕೊಂಡು ಮಾಡಿಕೊಂಡ್ರೆ ಅದರ ರಿಸಲ್ಟು ಝೀರೋ ಆಗಿರುತ್ತೆ. ಅದರಿಂದ ನೀವು ಏನೇ ಮಾಡಿ ಯಾವ ಒಂದು ಪರಿಹಾರ ಮಾಡಿಕೊಂಡ್ರೂ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ನಂಬಿಕೆನೇ ನಮ್ಮನ್ನು ಬಹಳ ಎತ್ತರದ ಮಟ್ಟದಲ್ಲಿ ತಗೊಂಡೋಗಿ ಕೂರಿಸುತ್ತೆ ಸ್ನೇಹಿತರೆ. ತಪ್ಪದೆ ಈ ಪರಿಹಾರನ ನೀವು ಯಾವ ದಿನ ಮಾಡಿಕೊಂಡ್ರೆ ತುಂಬ ಸೂಕ್ತವಾಗಿರುತ್ತೆ ಅಂತ ಕೂಡ ನಿಮ್ಗೆ ಅನ್ನಿಸ್ಬಹುದು. ಈ ಪರಿಹಾರ ಬಂದು ನೀವು ಶುಕ್ರವಾರ ಹಾಗೂ ಮಂಗಳವಾರ ಕೂಡ ಮಾಡ್ಕೊಳ್ಬಹುದು. ಇದೇ ಹದಿನಾಲ್ಕನೇ ತಾರೀಕು ನಮಗೆ ಅಮೃತ ಸಿದ್ಧಿ ಯೋಗ ಬಂದಿದೆ. ಆ ದಿನ ತಪ್ಪದೇ ನೀವು ಈ ಪರಿಹಾರ ಕೂಡ ಮಾಡ್ಕೊಳ್ಳಿ. ಬಹಳ ಶಕ್ತಿದಾಯಕವಾದ ಪರಿಹಾರ ಸ್ನೇಹಿತರೆ. ಹದಿನಾಲ್ಕನೇ ತಾರೀಕು ಈ ಪರಿಹಾರ ಬಂದು ನೀವು ಮನೆಯಲ್ಲಿ ಲಕ್ಷ್ಮೀ ದೇವಿಗೆ ಪೂಜೆ ಮಾಡುವಾಗ ಈ ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಲಕ್ಷ್ಮೀ ದೇವಿಗೆ ಈ ಪರಿಹಾರ ಮಾಡಿಕೊಂಡಾಗ ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ವಸ್ತುಗಳನ್ನ ಮತ್ತೆ ಆ ಎಲೆ ಯಾವತ್ತು ಒಣಗೋಗುತ್ತೆ ನೋಡಿ, ಆಗ ಅದನ್ನು ತೆಗೆದುಬಿಟ್ಟು ನೀವು ಈ ವಸ್ತುಗಳನ್ನೆಲ್ಲ ಕರ್ಪೂರ ಕರ್ಗೋಗಿರುತ್ತೆ, ಇನ್ನು ಮಿಕ್ಕಿದ್ದ ವಸ್ತುಗಳೆಲ್ಲ ಹಾಗೇ ಇರುತ್ತೆ. ಅದನ್ನು ನೀವು ಯಾವುದಾದ್ರೂ ಒಂದು ಗಿಡಗಳ ಕೆಳ ಕೆಡ ಕೆಳಗೆ ಹಾಕಿ, ಅಂದರೆ ಒಂದು ವಾರದಲ್ಲೇ ಅದು ಒಣಗೋಗುತ್ತೆ ಎಲೆ. ಆ ಟೈಮಲ್ಲಿ ನೀವು ಅದನ್ನು ಹೊರಗಡೆ ಹಾಕಿ ಅಷ್ಟೇ. ಈ ರೀತಿ ನೀವು ಪ್ರತಿ ಸಾರಿ ಕೂಡ ಮಾಡ್ಕೊಳ್ಬಹುದು. ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಕೂಡ ಈ ಪರಿಹಾರ ಮಾಡಿಕೊಂಡ್ರೆ ಬಹಳ ಸೂಕ್ತವಾಗಿರುತ್ತೆ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.